ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್ ಫ್ರೆಂಡ್ಸ್, ಇವತ್ತೊಂದು ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ಒಂದು ದಿನ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾಯ್ ಮೇಡಮ್, ನಮಸ್ತೆ. ಈಚೆ ಹೋಗ್ತಾ ಇದ್ದೀವಿ, ಏನೋ ತಿನ್ಕೊಬರೋಣ ಅಂತ. ಈ ವೆದರ್ಗೆ ಏನೋ ತಿನ್ನಬೇಕು ಅನ್ನಿಸ್ತಾ ಇದೆ. ನಮ್ಮ ಮನೇಲಿ ಕಾರ್ ತೆಗಿತಾ ಇದ್ದಾರೆ, ಅಲ್ಲಿ ನಿಲ್ಸಿದ್ದಾರೆ ನೋಡಿ ಕಾರ್. ಏನು ಚಿನ್ನಿ ಅದು? ಕಾರು. ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ, ಆಮೇಲೆ ಸಿಗ್ತೀನಿ.
ಇಲ್ಲಿ ಆಚಾರ್ಯ ಕಾಲೇಜ್ ಹತ್ರ ಏನೋ ಗ್ಯಾರೇಜಲ್ಲಿ ಸ್ವಲ್ಪ ಕೆಲಸ ಇದೆ ಕಾರಿಂದು ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಹೋಗಿದ್ವಿ.
ಜೋರ ಕರಿಬೇಕು.
ಅಲ್ಲಿ ನಮ್ಮ ಮನೆಯವ್ರ ಹಿಂದೆ ಡಿಕ್ಕಿ ಹತ್ರ ಏನೋ ನಿಂತ್ಕೊಂಡು ಯಾರ ಹತ್ರನೋ ಮಾತಾಡ್ತಿದ್ರು. ಅವ್ರಿಗೆ ಮಾತಾಡೋಕ್ಕೆ ಬಿಡ್ತಿರ್ಲಿಲ್ಲ, ಏನೇನಕ್ಕೂ ಬಿಡಲ್ಲ. ಈ ಥರ ಕಾರಲ್ಲಿ ಏನಾದರೂ ಈಚೆ ಹೋದ್ವಿ ಅಂದರೆ ಮುಗೀತು, ಧೃತಿ ಹೇಳ್ದಂಗೆ ಕೇಳಬೇಕು. ಅವಳ ತರಲೆ ಒಂದು ಸೆಕೆಂಡ್ ಕೈ ಕಾಲನ್ನು ಸುಮ್ಮನೆ ಇರಲ್ಲ. ನೀವೇ ನೋಡ್ತಿರ್ಬೋದು, ಆ ಕಡೆ ಈ ಕಡೆ ಅದು ಎಳಿಯೋದು ಇದು ಎಳಿಯೋದು, ಅದು ಏಸಿದು ಏನಾರಾಗಲಿ ತಿರುತ್ತಾನೇ ಇರ್ತಾಳೆ. ಇಲ್ಲ ಗ್ಲಾಸ್ ಏನಾದರೂ ಮಾಡೋದು, ಇಲ್ಲ ಸ್ಟೇರಿಂಗ್ನ ತಿರುಗ್ಸೋದು, ಏನೋ ಒಂದು ತುಂಟಾಟ ತರಲೆ ಮಾಡ್ತಾನೆ ಇರ್ತಾಳೆ. ನಾವು ಹೋದಾಗ ಒಂದು 12:30 1 ಗಂಟೆ ಆಗಿತ್ತು ಹೆಚ್ಚು ಕಡಿಮೆ. ಬಟ್ ವೆದರ್ ನೋಡ್ತಿದ್ರೆ ಇನ್ನೂ ಈಗ 9:30 10 ಗಂಟೆ ಅನ್ನೋ ಫೀಲ್ ಕೊಡ್ತಿತ್ತು. ಸಖತ್ತಾಗಿತ್ತು ವೆದರು.
ವೆದರ್ ಒಳ್ಳೆ ವೆದರ್.
ಅಲ್ಲಿ ಗ್ಯಾರೇಜ್ ಹತ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ತರಕಾರಿ ಮತ್ತು ಹಣ್ಣುಗಳೆಲ್ಲ ಬೇಕಾಗಿತ್ತು, ಅದೆಲ್ಲ ತಗೊಂಡು ಹಂಗೆ ಇಲ್ಲಿ ನರ್ಸರಿಗೆ ಹೋಗಬೇಕಿತ್ತು. ತುಂಬ ದಿನದಿಂದ ಅಂದ್ಕೊತಿದ್ದೆ, ಬಟ್ ಆಗ್ತಿರಲಿಲ್ಲ ಹೋಗ್ಲಿಕ್ಕೆ. ಸೊ ನರ್ಸರಿ ಕೂಡ ಬಂದಿದ್ದೀವಿ, ನೋಡೋಣ ಯಾವ್ದ್ಯಾವ ಥರ ಪ್ಲ್ಯಾಂಟ್ ತಗೊತೀನಿ ಅಂತ. ಈ ಸ್ನೇಕ್ ಪ್ಲ್ಯಾಂಟ್ ಎಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ಅದು ಗಿಡ ಅನ್ನೋದಕ್ಕಿಂತ ಮರ ಅಂತಲೇ ಹೇಳ್ಬೋದು, ಅಷ್ಟು ದೊಡ್ಡದಾಗೆಲ್ಲ ಇತ್ತದು. ಮನಿ ಪ್ಲ್ಯಾಂಟ್ ಎಲ್ಲ ಇತ್ತು. ಸೊ ನಮ್ಮನೇಲೇ ಮನಿ ಪ್ಲ್ಯಾಂಟ್ ಇತ್ತು, ಮತ್ತೆ ಇನ್ನೇನು ತಗೊಳ್ಳೋದಂತ ಮನಿ ಪ್ಲ್ಯಾಂಟ್ ಎಲ್ಲ ಏನೂ ತಗೊಳಕ್ಕೆ ಹೋಗಿಲ್ಲ. ಒಂದೆರಡು ತುಳಸಿ ಗಿಡಗಳನ್ನ ತಗೊಂಡೆ. ಅದು ಇಡೋಕ್ಕೆಲ್ಲ ಪಾಟು ಮತ್ತು ಮಣ್ಣೆಲ್ಲ ಅವರೇ ಹಾಕಿ ಪಾಟ್ಗೆಲ್ಲ ಇಟ್ಬಿಟ್ಟು ಅವರೇ ಕೊಟ್ಟರು. ಮತ್ತು ಇವಾಗ ಹೆಂಗಿದ್ರು ಆಲ್ರೆಡಿ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಡಿಫ್ರೆಂಟು ಎತ್ನಿಕ್ ಥರ ಇರಲಿ ಅಂತ ಹೇಳ್ಬಿಟ್ಟು ಈ ಆನೆಗಳನ್ನ ನೋಡಿದೆ. ಈ ನೀರು ಹಾಕಿದ ತಕ್ಷಣ ಎಲ್ಲ ಈಚೆ ಬರೋ ಥರ ಎಲ್ಲ ಚಿಕ್ಕ ಚಿಕ್ಕದು ಹೋಲ್ ಥರ ಕೊಟ್ಟಿದ್ದರು. ಸುಮ್ಮನೆ ಮತ್ತೆ ಮನೆ ಎಲ್ಲ ಗಲೀಜಾಗುತ್ತೆ ಇಟ್ಟಿದ್ದಾಗೆಲ್ಲ, ಮತ್ತೆ ಅದೆಲ್ಲ ಮೇಂಟೆನೆನ್ಸ್ ಮಾಡ್ತಾನೇ ಇರಬೇಕು. ಇರೋ ಕೆಲಸ ಜೊತೆಗೆ ಮತ್ತೆ ಇದೊಂದು ಕೆಲಸ ಏನಕ್ಕೆ ಅಂತ ಹೇಳ್ಬಿಟ್ಟು ಅದೇನೋ ಸವಾಸಕ್ಕೂ ಹೋಗಲಿಲ್ಲ. ಬಟ್ ಎಲ್ಲ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ.
ನಾನೀಗ ಆಮೇಲೆ ಅದೇ ಕೆಲಸ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ತಗೊಳಕ್ಕೆ ಹೋಗಿಲ್ಲ. ತುಳಸಿ ಗಿಡ ಇಡಲಿಕ್ಕೆ ಈ ತುಳಸಿ ಕಟ್ಟೆದು ಮಣ್ಣಲ್ಲಿ ನೋಡಿದ್ವಿ, ಬಟ್ ಮಣ್ಣಲ್ಲೆಲ್ಲ ಪ್ಲಾಸ್ಟಿಕ್ಕಲ್ಲಿತ್ತು. ಪ್ಲಾಸ್ಟಿಕ್ ಏನಕ್ಕೆ ಅಂತ ಹೇಳ್ಬಿಟ್ಟು ಏನು ತಗೊಳಕ್ಕೆ ಹೋಗಿಲ್ಲ. ಮತ್ತು ಈ ಮಡಕೆ ಥರ ಇರುತ್ತಲ್ಲ ಕುಂಡ, ಅದನ್ನೇ ತೊಗೊಂಡ್ಬಿಟ್ಟು ಬಂದ್ವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಥರವಾದ ಹೂವಿನ ಗಿಡಗಳಿತ್ತು ಅಂತ. ಎಸ್ ಫ್ರೆಂಡ್ಸ್, ನಾವು ಕೂಡ ಮನೆ ಕಡೆ ಬಂದ್ವಿ. ಅದೆಲ್ಲ ನೋಡಿಕೊಂಡು ಮತ್ತು ಏನೇನು ಬೇಕೋ ಅದೆಲ್ಲ ತೊಗೊಂಡು ಸ್ವಲ್ಪ ಬೇಕ್ರಿ ಐಟಮ್ಮು, ಈ ಕುರ್ಕುರೆ, ಚಿಪ್ಸು, ಅದು ಇದು, ಮತ್ತು ಈ ತರಕಾರಿ ಸೊಪ್ಪುಗಳು, ಮತ್ತು ಇದು ಪ್ಲ್ಯಾಂಟಿಂದು ಏನೇನಿತ್ತೋ ಹಣ್ಣು ಎಲ್ಲ ತಗೊಂಡು ನಾವು ಕೂಡ ಮನೆಗೆ ಬಂದ್ವಿ. ಬಂದುಬಿಟ್ಟು ಸ್ವಲ್ಪ ಮೇನ್ ಮೇನ್ ಅಷ್ಟೇ ಎತ್ತಿಟ್ಟುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
ಆಚೆ ಹೋಗಿ ಬಂದಿದ್ದೆ ಅಷ್ಟು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ, ಫುಲ್ಲು ಹೆಡ್ಡೇಕು. ಹಾಗಾಗಿ ಸ್ವಲ್ಪ ಹೊತ್ತು ಮಲಗಿಬಿಟ್ಟು ಈಗ ಎದ್ದಿದ್ದೀನಿ. ಅಡುಗೆ ಮನೆ ನೀವು ನೋಡಿದ್ರೆ ತೋರಿಸ್ತೀನಿ ನೋಡಿ, ಎಲ್ಲ ಲೈನಾಗಿ ಇಟ್ಬಿಟ್ಟಿದ್ದೀನಿ. ಇದೆಲ್ಲ ಸ್ಲ್ಯಾಬ್ ಫುಲ್ಲು ಕ್ಲೀನ್ ಮಾಡಿ ಹೋಗಿದ್ದೆ ಬೆಳಗ್ಗೆ ಹೋಗುವಾಗ. ಈಗ ನೋಡಿ ಎಷ್ಟೈತೆ. ಸಾಂಬಾರು, ಸೊಪ್ಪಿನ ಸಾಂಬಾರು, ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಸಾಂಬಾರು ಮಾಡಿರ್ತೀನಿ. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆದರೆ ಇವತ್ತು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ.
ಅಡುಗೆ ಮನೆಯೆಲ್ಲ ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡಿ ಊಟ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ 9, 9:30 ಆಯಿತು. ಸ್ವಲ್ಪ ಧೃತಿನ ಕರ್ಕೊಂಡು ಈಚೆಗಡೆ ಸ್ವಲ್ಪ ಓಡಾಡಿದ್ವಿ. ಅವಳು ತರಲೆ ನೋಡ್ರಿ ಹೆಂಗೆ ಮಾಡ್ತಿದ್ದಾಳೆ ಅಂತ, ಹಿಂದೆಗಡೆ ಕೈ ಕಟ್ಕೊಂಡು ಅಲ್ಲ. ಇಲ್ಲ ಮನೆ ಹತ್ರ ಒಂದು ಆಂಟಿ ಎನಿ ಟೈಮು ಡೈಲಿ ಬರ್ತಾರೆ, ಒಂದು ದಿನನೂ ಮಿಸ್ ಮಾಡ್ದಂಗೆ ಅವ್ರನ್ನ ಕಾಪಿ ಮಾಡ್ತಾ ಇರೋದು, ಅಣಗಿಸ್ತಾ ಇರೋದು.
ನಮ್ಮ ಮನೆಯ ನ್ಯೂ ಮೆಂಬರ್ ಅಲ್ಲೇ ಅವರೇ ಗಿಡನ ಈ ಥರ ಇಟ್ಬಿಟ್ಟು ಕೊಟ್ಟರು. ಅದೆಲ್ಲ ಪ್ಲಾಸ್ಟಿಕ್ದಿರುತ್ತಲ್ಲ ಚಿಕ್ಕದು, ಅದೆಲ್ಲ ತೆಗೆದ್ಬಿಟ್ಟು ಅವರೇ ಈ ಥರ ಪಾಟಿಗೆ ಮಣ್ಣೆಲ್ಲ ಹಾಕಿ ಗಿಡ ಎಲ್ಲ ಇಟ್ಬಿಟ್ಟು ಕೊಟ್ಟಿದ್ದಾರೆ. ನೋಡುವ ಯಾವ ಥರ ಬರುತ್ತೆ ಅಂತ. ನಮ್ಮ ಧೃತಿ ಹತ್ರ ಇದು ಏನಾಗುತ್ತೋ ಗೊತ್ತಿಲ್ಲ, ನೋಡುವ. ಹೋಪ್ ಫಾರ್ the best, ಚೆನ್ನಾಗಿ ಬೆಳ್ಕೊಳತ್ತೆ ಅಂತ. ಎಂಟ್ರೆನ್ಸ್ ಹತ್ರನೇ ಇಟ್ಟಿದ್ದೀನಿ, ಬಾಗ್ಲ ಹತ್ರ. ಗೊತ್ತಿಲ್ಲ, ಅವಳು ಹೋಗ್ತಾ ಬರ್ತಾ ಒಂದೊಂದು ಎಲೆ ಜಿಗಟಾಕಿದ್ರು ಮುಗೀತು ಕತೆ ಇದ್ರದ್ದು ಪಾಪ. ನಾನಿಲ್ಲಿ ಅಡುಗೆ ಮನೇಲಿ ಏನು ಇಟ್ಕೊಂಡಿದ್ದೆ ಮನಿ ಪ್ಲ್ಯಾಂಟು, ಇವಾಗ ಹೆಂಗೆ ತುಳಸಿ ಗಿಡ ತಂದಿದ್ದೀನಲ್ಲ, ಸೊ ಅದ್ರ ಜೊತೆಗೇ ಹಾಕೋಣ, ನೋಡೋಣ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಕೋಣ. ಎರಡು ಗಿಡ ಇದೆ ಇದು, ಎರಡು ಗಿಡನೂ ಹಾಕ್ತಾಯಿದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಯಾವ ಸತಿನೂ ಅಕ್ಕಿಲಿ ಹುಳ ಬೀಳ್ತಿರ್ಲಿಲ್ಲ, ಈ ಸತಿ ಬಿದ್ದಿದೆ. ಆದರೆ ಈ ಥರ ಹುಳ ಇದೆ, ವೈಟ್ ಕಲರು. ಇದು ಏನು ಅಂತ ಗೊತ್ತಾಗ್ತಿಲ್ಲ. ಇದಕ್ಕೇನಾದರೂ ಸೊಲ್ಯೂಷನ್ ಏನಾರ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಈ ಬೇವಿನ ಕಡ್ಡಿ ಅದು ಇದು ಅಂತೆಲ್ಲ ಹೇಳ್ತಾರಲ್ವ, ಅಕ್ಕಿಲಿಟ್ಟರೆ ಹುಳ ಬರಲ್ಲ ಅಂತ. ಈ ಥರ ಏನಾರ ನಿಮ್ಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.
ಒಂದು ಸ್ವಲ್ಪ ಹುಳ್ಳಿಕಾಳಿತ್ತು ಮನೇಲಿ, ಎಲ್ಲ ಕಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಆರ್ಸಾಕಿ ಸ್ವಲ್ಪ ನೆನೆ ಹಾಕಿ ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು, ಮೊಳಕೆ ಕಾಳನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ತಾಯಿದ್ದೀನಿ. ಏನು ಅಷ್ಟೊಂದೇನು ಗಲೀಜಿಲ್ಲ, ಎಲ್ಲಾದರೂ ಒಂದೊಂದು ಬೀಜಗಳಿದೆ. ಇದು ಏನಂತ ಗೊತ್ತಿಲ್ಲ. ಇದೊಂದು ತೆಗ್ದಾಕಿದ್ರೆ ಆಯಿತು, ಬೇಗನೆ ಆಯಿತು ಹುರುಳಿಕಾಳೆಲ್ಲ ಆಯೋದು.
ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಯಾವ ಥರ ಇತ್ತು ಇವತ್ತಿನ ಒಂದು ವಿಡಿಯೋ ಮತ್ತು ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, keep watching my channel. Thank you so much for watching. Bye.